Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನಿವತ್ತು ಸ್ವಲ್ಪ ಅಪ್ಡೇಟ್ ಕೊಡಬೇಕಾಗಿತ್ತು, ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು ವೀಕಿಂದ ನನಗೆ ಹುಷಾರಿರಲಿಲ್ಲ. ಸೊ ಒಂದು ವೀಕಿಂದ ನಾನು ಯಾವುದೇ ರೀತಿ ವಿಡಿಯೋ ಕೂಡ ಮಾಡಿರಲಿಲ್ಲ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ, ಗೌರಿ ಗಣೇಶ ಹಬ್ಬ ನಾನು ಲಾಸ್ಟ್ ವಿಡಿಯೋ ಮಾಡಿದ್ದು. ಆ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ, ಸೊ ಅನಿಗೆ ಹುಷಾರಿಲ್ಲ ಅಂತ. ಸೊ ಅದಾದಮೇಲೆ ಅನಿ ಸ್ವಲ್ಪ ರಿಕವರ್ ಆಗೋಕ್ಕೆ ಸ್ಟಾರ್ಟ್ ಆದರು. ಅದಾದಮೇಲೆ ನನಗೆ ಹುಷಾರಿಲ್ದಂಗಾಯಿತು. ಸೊ ಇದೇ ಫಸ್ಟ್ ಟೈಮ್ ನನಗೆ ಆಲ್ಮೋಸ್ಟ್ ಒಂದು ವೀಕ್ ತನಕ ಫೀವರ್ ಎಲ್ಲ ಇದ್ದಿದ್ದು. ಸೊ ನನಗೇನಾದರೂ ಜ್ವರ ಬಂದರೆ ಒಂದು 1 ಆರ್ 2 ಡೇಸಲ್ಲೆಲ್ಲ ನಾನು ರಿಕವರ್ ಆಗಿಬಿಡ್ತಿದ್ದೆ. ಸೊ ಯಾಕೆಂದರೆ ನಾನು ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ ಅನ್ನೋ ಸ್ವಲ್ಪ ನನಗೆ ಬಾಡಿಯಲ್ಲಿ ಏನಾದರೂ ಚೇಂಜಸ್ ಅನ್ನಿಸ್ತಾ ಇದೆ ಅಂದಾಗಲೇ ನಾನು ನನ್ನ ಮನೇಲಿ ಯಾವಾಗಲೂ ಡೋಲೋ ಆಗಿರ್ಬೋದು, ಈ ಥರದ್ದೆಲ್ಲ ಜ್ವರದ ಮಾತ್ರೆ ಇಟ್ಕೊಂಡೇ ಇರ್ತೀನಿ. ಸೊ ಹಾಗಾಗಿ ನಾನು ಆ ಟ್ಯಾಬ್ಲೆಟ್ ಕುಡಿದ ತಕ್ಷಣವೇ ಸರಿ ಹೋಗ್ತಾ ಇದೆ. ಸೊ ಈ ಟೈಮ್ ಏನಾಯಿತು ಅಂದರೆ, ಅನಿಗೆ ಹುಷಾರಿರಲಿಲ್ಲ. ಅನಿಗಿಂತ ಫಸ್ಟು ವೃದ್ಧಿಗೆ, ಕ್ಯೂಟಿಗೆ, ಬಾಸುಗೆ, ಲಾಸ್ಟು ಬಾಸುಗೆ ಹುಷಾರಿಲ್ದಂಗೆ ಆಯಿತು. ಅದಾದಮೇಲೆ ಅನಿಗೆ ಸ್ಟಾರ್ಟ್ ಆಯಿತು. ಸೊ ಅನಿಗೆ ಸ್ಟಾರ್ಟ್ ಆಗಿ ಅನಿ ಆಲ್ಮೋಸ್ಟ್ ಒಂದು ವೀಕ್, ಅವರೂ ಒಂದು ವೀಕು ಕೆಮ್ಮೆಲ್ಲ ಜಾಸ್ತಿನೇ ಇತ್ತು. ಸೊ ಅವರು ಸ್ವಲ್ಪ ಅವರಿಗೆ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ ಅವ್ರು ಸ್ವಲ್ಪ ರಿಕವರ್ ಆದರು. ಬಾಸು ಏನಾಗ್ತಾಯಿತ್ತು, ಬಾಸುಗೆ ಫುಲ್ಲು ಜ್ವರ ಇತ್ತು. ಅವ್ನು ನನ್ನ ಪಕ್ಕ ಮಲ್ಕೊಂಡು ಮಲ್ಕೊಂಡು ನನಗೆ ಫೀವರ್ ಸ್ಟಾರ್ಟ್ ಆಯಿತು. ಸೊ ಫಸ್ಟು 3 ಡೇಸು ನಾನು ಟ್ಯಾಬ್ಲೆಟೇ ತೊಗೊಂಡೆ. ಸೊ ಡೋಲೋ ತೊಗೊಳ್ತಾ ಇದ್ದೆ ಮತ್ತು ಪ್ಯಾರಾಸಿಟಮಲ್ ಇದು ತೊಗೊಂಡು, ಬಟ್ ಆದರೆ ಕಮ್ಮಿನೇ ಆಗ್ತಾ ಇರಲಿಲ್ಲ. ನಂಗೆ ಯಾವಾಗ್ಲೂ ಡೋಲೋ ಪ್ಯಾರಾಸಿಟಮಲ್ ಕಮ್ಮಿ ತೊಗೊಂಡ ತಕ್ಷಣವೇ ಕಮ್ಮಿ ಆಗೋದು, ಇಲ್ಲಾಂದ್ರೆ ಒಂದು ಇಂಜೆಕ್ಷನ್ ತೊಗೊಂಡ್ರೆ ಸೊ ಕಮ್ಮಿ ಆಗೋದು. ಬಟ್ ಈ ಟೈಮು 3 ಡೇಸ್ ಆದ್ರೂ ಜ್ವರ ಕಮ್ಮಿನೇ ಆಗಲಿಲ್ಲ. ಸೊ ಎಷ್ಟು ಜ್ವರ ಬರ್ತಾಯಿದೆ ಅಂದರೆ, ಟ್ಯಾಬ್ಲೆಟ್ ಕುಡ್ದಾಗ ಸ್ವಲ್ಪ ಹಂಗಿರ್ತಾಯಿತ್ತು, ಮತ್ತೆ ಚಳಿ ಜ್ವರ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಆಮೇಲೆ ಹಾಸ್ಪಿಟಲ್ಗೆ ಅನಿ ಹೋಗೋಣ, ಹಾಸ್ಪಿಟಲ್ಗೆ ಬ್ಲಡ್ ಟೆಸ್ಟ್ ಮಾಡ್ಸೋಣ, ಇವಾಗ ಬೇರೆ ಡೆಂಗ್ಯೂ ಅದು ಇದು ಇದೆಯಲ್ಲ ಅಂತ ಹಾಸ್ಪಿಟಲ್ಗೂ ಹೋದ್ವು. ಸೊ ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನು ತೊಗೊಬಂದ್ವು. ಅದಾದಮೇಲೆ ಅಲ್ಲೂ ಕಮ್ಮಿ ಆಗಿಲ್ಲ. ಆಮೇಲೆ ಒಂದು ಟೈಮ್ ನನ್ನ ಫ್ರೆಂಡ್ ಮನೆಗೆ ಬಂದು, ಅವಳು ಮೆಡಿಕಲ್ ಓದಿರೋದು, ಸೊ ಅವಳು ಮನೆಗೆ ಬಂದು ಇಂಜೆಕ್ಷನ್ ಕೊಟ್ಟಳು, ಅದು ಕಮ್ಮಿ ಆಗಿಲ್ಲ. ಸೊ ಇನ್ನೇನು ಆಗಲ್ಲ, ಹಾಸ್ಪಿಟಲ್ಗೆ ಅಡ್ಮಿಟೇ ಮಾಡಿಬಿಡೋಣ, ಸೊ ಒಂದಷ್ಟು ದಿನ, ಒಂದು 3 ದಿನ ರೆಸ್ಟ್ ತೊಗೊಬಿಡು ನೀನು, ಯಾಕೆಂದರೆ ಕಮ್ಮಿನೇ ಆಗ್ತಾ ಇಲ್ವಲ್ಲ ಅಂದ್ಬಿಟ್ಟು ಅನಿ ಹೇಳಿದ್ರು. ಸೊ ಎಷ್ಟು ಜ್ವರ ಇರ್ತಾಯಿತ್ತು ಅಂದರೆ ಎದ್ದು ಓಡಾಡೋಕ್ಕೂ ನಂಗೆ ಆಗ್ತಾಯಿರ್ಲಿಲ್ಲ. ಸೊ ನನಗೆ ಊಟನೂ ತಿನ್ನೋಕ್ಕಾಗ್ತಿರ್ಲಿಲ್ಲ. ಊಟ ಬಂದು ಈ ಸಾಂಬಾರು, ರೈಸ್ ಇದೇನು ಇಷ್ಟ ಆಗ್ತಿರ್ಲಿಲ್ಲ. ಏನಾದರೂ ಸ್ವಲ್ಪ ಖಾರ ಖಾರವಾಗಿರೋದು ಕೊಟ್ಟರೆ ತಿನ್ನಬೇಕು ಅನ್ನೋ ಥರನೇ ಫೀಲ್ ಆಗ್ತಾಯಿತ್ತು. ಸೊ ಗೊತ್ತಲ್ಲ, ನಮ್ಮ ಮನೇಲಿ ನಮ್ಮ ಮನೆಗಂತೂ ಕಂಪ್ಲೀಟಾಗಿ ಅಡುಗೆ ಎಲ್ಲ ಮಾಡೋಕ್ಕೆ ಬರಲ್ಲ ಅವರಿಗೆ. ಸೊ ಅವರೇನಿದ್ರು ಹೋಟೆಲಲ್ಲಿ ಈ ಥರ ತಂದ್ಕೊಡ್ತಾಯಿದ್ರು. ಸೊ ಅಲ್ಲಿ ಗೊತ್ತಲ್ಲ, ಹೋಟೆಲಲ್ಲಿ ಟೇಸ್ಟ್ ನನಗೆ ಇಷ್ಟ ಆಗ್ತಿರ್ಲಿಲ್ಲ, ಮತ್ತು ಖಾರ ಉಪ್ಪು ಅಷ್ಟು ಇರ್ತಾ ಇರಲಿಲ್ಲ. ಪಾಪ ನನ್ನ ಮಗಳು ಕ್ಯೂಟಿ ಬಂದ್ಬಿಟ್ಟು ಅವಳೇನಾದ್ರೂ ಸ್ವಲ್ಪ ಖಾರ ಖಾರವಾಗಿ ಏನಾದರೂ ಮಾಡಿಕೊಡೋಳು. ಸೊ ನಾನು ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನನಗೆ ಒಂದು ವೀಕಿಂದ ಹೇಗಿತ್ತು ಸ್ವಲ್ಪ ಕ್ಯೂಟಿ ವಿಡಿಯೋ ಮಾಡಿರೋದು, ಅವಳು ಕ್ಲಿಪ್ಪಿಂಗ್ ತೊಗೊಂಡಿದ್ದಾಳೆ, ನಂಗೆ ಗೊತ್ತಿಲ್ದಂಗೆ ವಿಡಿಯೋ ಮಾಡಿರೋದು. ಹಾಗೆ ನಾನೊಂದಷ್ಟು ವೀಡಿಯೋಸ್ಗಳನ್ನ ಮಾಡಿ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ನಾನು ಈ ವಿಡಿಯೋ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ಹೇಗಿತ್ತು ನನ್ನ ಡೇಸ್ ಅಂತ. ಸೊ ಒಂದು ವೀಕ್ ಒಂದು ವೀಕ್ ಅಂತೂ ತುಂಬಾ ಬ್ಯಾಡ್ ಆಗಿತ್ತು ನನಗೆ. ಸೊ ಇದೇ ತುಂಬ ದಿನ ಆದಮೇಲೆ ನಾನು ಈ ಥರ ಎದ್ದೇಳೋಕ್ಕೂ ಆಗದೆ ಇರೋ ಥರ ಪರಿಸ್ಥಿತಿಲಿ ಇದ್ದಿದ್ದು. ಎಷ್ಟು ಸುಸ್ತಾಗ್ತಾ ಇತ್ತು ಅಂದರೆ, ಇವಾಗ ನನಗೆ ಫೀವರ್ ಹೋಗಿ ಇವತ್ತಿಗೆ 2 ದಿನ, ಬಟ್ ಇನ್ನೂ ನನಗೆ ಸುಸ್ತು ಹೋಗಿಲ್ಲ. ಎಷ್ಟು ಸುಸ್ತಾಗ್ತಾ ಇದೆ ಅಂದರೆ ಊಟ ತಿನ್ನೋಕ್ಕಾಗ್ತಾ ಇಲ್ಲ. ಊಟ ಅಂದರೆ ಊಟ ಮೀನ್ಸ್ ಸಾಂಬಾರು ಇಷ್ಟ ಆಗ್ತಾ ಇಲ್ಲ. ಏನಾದರೂ ಗೊಜ್ಜು ಈ ಥರದ್ದು ಏನಾದರೂ ಖಾರ ಖಾರವಾಗಿರೋದು ಏನಾದರೂ ಆದರೆ ತಿನ್ನೋಣ ಅಂತ ಅನಿಸುತ್ತೆ. ಅದು ಬಿಟ್ಬಿಟ್ಟು ನಾರ್ಮಲ್ ಸಾಂಬಾರಲ್ಲಂತೂ ನನಗೆ ಇಷ್ಟನೇ ಆಗ್ತಾಯಿಲ್ಲ ಊಟ. ಸೊ ಹಾಗಾಗಿ ನನಗೆ ಏನೇನು ಇಷ್ಟ ಆಗುತ್ತೋ ಚೂರು ಚೂರು ತಿನ್ಕೊಂಡು ಬೆಳಗ್ಗೆಯಿಂದ ಸುಸ್ತಂದರೆ ಸುಸ್ತು. ಸೊ ಬೆಳಗ್ಗೆಯಿಂದ ಮಲ್ಕೊಂಡೇ ಇದ್ದೆ. ಓಕೆ, ವಿಡಿಯೋ ಇವತ್ತಾದ್ರೂ ಮಾಡೋಣ ಅಂದ್ಬಿಟ್ಟು ಇವಾಗ ಜಸ್ಟ್ ಎದ್ದು ನೋಡ್ತಾ ಇರ್ಬೋದು. ಇವಾಗ ಒಂಚೂರು ರೆಡಿ ಆಗ್ಬಿಟ್ಟು ನಿಮ್ಮ ಮುಂದೆ ಬಂದಿದ್ದೀನಿ. ಓಪನ್ ಮಾಡೋಣ, ಅಟ್ಲೀಸ್ಟ್ ಅವಾಗಾದ್ರೂ ಸ್ವಲ್ಪ ಆ್ಯಕ್ಟಿವ್ ಆಗಿ ಇರ್ಬೋದು ಅಂತ. ಬಟ್ ಆ್ಯಕ್ಟಿವ್ ಆಗಿರೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಸಖತ್ತು ಸುಸ್ತಾಗ್ತಾ ಇದೆ. ಈ ಜ್ವರ ಬಂದು ಹೋದ್ಮೇಲೆ ಹೇಗಾಗಿದೆ ಅಂದರೆ ಕಂಪ್ಲೀಟಾಗಿ ಬಾಡಿಲಿ ಎನರ್ಜಿನೇ ಇಲ್ವೇನೋ ಅನ್ನೋ ಥರ ಅಷ್ಟು ಸುಸ್ತಾಗ್ತಾ ಇದೆ ನನಗೆ. ಇನ್ನೂ ಗೊತ್ತಿಲ್ಲ ಎಷ್ಟು ದಿನ ಆಗುತ್ತೋ ಇದು ರಿಕವರಿ ಆಗೋದಕ್ಕೆ ಅಂತ. ನಂಗೆ ಇಷ್ಟೊಂದೆಲ್ಲ ಸುಸ್ತಾಗ್ತಾನೂ ಇರಲಿಲ್ಲ, ಮತ್ತು ಇಷ್ಟೊಂದೆಲ್ಲ ನಾನು ಸಫರ್ ಪಡ್ತಾ ಇರಲಿಲ್ಲ ಒಂದು ಜ್ವರಕ್ಕೆಲ್ಲ. ನಾನು ನಾರ್ಮಲ್ ಜ್ವರ ಅಂದ್ಕೊಂಡಿದ್ದೆ, ಬಟ್ ಅದನ್ನು ವೈರಲ್ ಫೀವರು. ಸೊ ಇವಾಗ ಬರೋ ಫೀವರ್ಸ್ ಎಲ್ಲ ಹೀಗೇನೆ ಅಂತ ಹೇಳಿದ್ರು ಡಾಕ್ಟರು. ಇವಾಗ ಬರೋದೆಲ್ಲ ಸ್ವಲ್ಪ ಇದೇ ಥರನೇ ಇರುತ್ತೆ. ಸೊ 5 ಡೇಸ್ ನೋಡಿ ಏನಾದ್ರೂ ಜ್ವರ ಕಮ್ಮಿ ಆಗಿಲ್ಲ ಅಂದರೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡೋಣ ಅಂತ. ಬಟ್ ಬ್ಲಡ್ ಟೆಸ್ಟ್ ಮಾಡಿದ್ವು, ನನಗೇನು ಆ ಥರ ಡೆಂಗ್ಯೂ ಆ ಥರದ್ದೇನು ಸಿಂಟಮ್ಸ್ ಇರಲಿಲ್ಲ. ಸೊ ವೈರಲ್ ಫೀವರು, ಏಕೆಂದರೆ ನಮ್ಮ ಮನೇಲಿ ಎಲ್ಲರಿಗೂ ಫೀವರ್ ಬರ್ತಾ ಇತ್ತು. ಅದಾದಮೇಲೆ ಲಾಸ್ಟಿಗೆ ನನಗೆ ಬಂತು. ಸೊ ಇವಾಗ ಸ್ವಲ್ಪ ದಿನದಿಂದ ಹಾಗೆ ಆಗ್ತಾ ಇದೆ ನಮ್ಮ ಮನೇಲಿ. ಸೊ ಒಬ್ರಿಗಿಂತ ಒಬ್ಬರು, ಒಬ್ಬರಿಂದ ಒಬ್ಬರಿಗೆ ಫೀವರ್ ಆಗ್ತಾ ಇದೆ. ಒಬ್ಬರಿಂದ ಒಬ್ಬರು ಹುಷಾರಿಲ್ಲ, ಏನಾದರೂ ಒಂದೊಂದು ಆಗ್ತಾನೆ ಇದೆ. ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ. ಈಗ ಗೊತ್ತಿರೋರು ಏನಾದ್ರೂ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಬನ್ನಿ ಅಂತ. ಇವಾಗ ಎಕ್ಸಾಮ್ ಟೈಮ್ ಬೇರೆ ಅಲ್ವಾ, ಸೊ ಇವಾಗ ಮಕ್ಕಳಿಗೆ ರಜಾ ಹಾಕಿಸಿ ಎಲ್ಲೂ ಹೋಗೋಕ್ಕಾಗಲ್ಲ. ಬಟ್ ನನಗೆ ಈ ಥರ ಸುಸ್ತು ಈ ಥರ ಇದ್ದಾಗೆಲ್ಲ ಟ್ರಾವೆಲ್ ಮಾಡೋದಕ್ಕೂ ಇಷ್ಟ ಇಲ್ಲ. ಸೊ ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ಹುಷಾರಾಗಿದ್ದೀನಿ ನಾನು. ನೀನು ಸ್ವಲ್ಪ ಇವಾಗ ಪರವಾಗಿಲ್ಲ, ಮಕ್ಕಳು ಎಲ್ಲ ಇವಾಗ ಹುಷಾರಾಗಿದ್ದಾರೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ವಿಡಿಯೋನ ಫುಲ್ಲು ನೋಡಿ, ನಾನು ಏನೇನಾಯಿತು ಅನ್ನೋದನ್ನು ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಲೈಕ್ ಆ ವೀಕಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆಲ್ಲ ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
Hi friends, welcome to back my channel. ಇಷ್ಟು ದಿನ ಏನು ನಮ್ಮಮ್ಮ ಮಾಡ್ತಿದ್ರು, ಈಗ ಏನು ನಾನು ಮಾಡ್ತಿದ್ದೀನಿ ಅಂತ ಆಶ್ಚರ್ಯ ಆಗ್ತಿದೆ. ಯಾಕಂದರೆ ಈಗ ನಮ್ಮಮ್ಮ ಜ್ವರ ಬಂದಿದೆ, ತುಂಬ ಜ್ವರ ಬಂದಿದೆ, ಅದಕ್ಕೆ ಮಲ್ಕೊಂಡಿದ್ದಾರೆ. ಅದಕ್ಕೆ ನಮ್ಮಮ್ಮ ಏನಾದರೂ ಖಾರ ಖಾರ ತಿನ್ನಬೇಕು, ಬಾಯೆಲ್ಲ ಸಪ್ಪೆ ಇರುತ್ತಲ್ಲ, ಅದಕ್ಕೆ ಖಾರ ಖಾರ ತಿನ್ನಬೇಕು. ಅದಕ್ಕೆ ಆನಿಯನ್ ಆಮ್ಲೆಟ್ನ ಮಾಡ್ಕೊತಾ ಇದ್ದೀನಿ. ಬನ್ನಿ ಹೇಗಂತ ಹೇಳ್ಕೊಡ್ತೀನಿ ಮಾಡ್ಕೊಳಕ್ಕೆ. ಫಸ್ಟು ಅದನ್ನು ಮಾಡೋಕ್ಕೆ ನೋಡಿ ಏನು ಬೇಕು ಇಲ್ಲಿ. ಅದನ್ನು ಮಾಡೋಕ್ಕೆ ಆನಿಯನ್ ಹಾಗೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಬೇಕು, ಇಷ್ಟು ಬೇಕು. ಆಮೇಲೆ ಫಸ್ಟು ಇದಕ್ಕೆ 5 ಮೊಟ್ಟೆ ಒಡೆದು ಹಾಕ್ಕೋಬೇಕು ನೋಡಿ.
ಈ ಮೊಟ್ಟೆ ಇದೆಯಲ್ಲ, ಇದು ಮೊಟ್ಟೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಹೊರಗಡೆ ಚೆಲ್ಲಬಾರ್ದಲ್ಲ, ಅದಕ್ಕೆ ನೀಟಾಗಿ ಇಲ್ಲೇ ಮಾಡ್ಕೋಬೇಕು. ಇದನ್ನು ಫೋರ್ಕಲ್ಲಿ ಮಾಡಬೇಕು, ಇದರಲ್ಲಂತೂ ಆಗೋದೇ ಇಲ್ಲ. ಈಗ ಇದನ್ನು ಮಾಡ್ಕೊಂಡಿದ್ದೀವಲ್ಲ, ಇದಕ್ಕೆ ನಾವು ಫಸ್ಟ್ ಆನಿಯನ್ ಹಾಕಬೇಕು. ಆನಿಯನ್ ಅದಾದಮೇಲೆ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಆದಮೇಲೆ ಕೊತ್ತಂಬರಿ ಸೊಪ್ಪು. ಈಗ ತವ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ, ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು. ಇದನ್ನು ಪೂರ್ತಿ ಆ ಕಡೆ ಈ ಕಡೆ ರೊಟೇಟ್ ಮಾಡಬೇಕು. ಈಗ ಇದೆಲ್ಲ ಸಾಕಾಗಿಲ್ವಲ್ಲ, ಸ್ವಲ್ಪ ಕಮ್ಮಿ ಹಾಕಿದೆ ನಾನು. ಇದೆಲ್ಲ ಫಿಲ್ ಮಾಡೋಣ. ಈಗ ಅದನ್ನು ಎತ್ತಬೇಕು. ಇದನ್ನು ನೀಟಾಗಿ ಸೈಡಲ್ಲೆಲ್ಲ ಕವರ್ ಆಗಬೇಕು. ಎರಡು ಪೀಸಸ್ ಆಗಿದೆ ಮಿಸ್ಟೇಕ್ ಆದರೆ ಪರವಾಗಿಲ್ಲ, ನಮ್ಮಮ್ಮ ಏನೇ ಆದರೂ ತಿಂತಾರೆ. ಇನ್ನೊಂದು ಸ್ವಲ್ಪ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು.
ಸೊ ನೋಡಿದ್ರಲ್ವ, ನಾನು ಅವಳು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ನನಗೆ ಫುಲ್ಲು ಜ್ವರ ಬಂದು ಮಲ್ಕೊಂಡಿದ್ದೆ. ನಾನು ಬೆಳಗ್ಗೆಯಿಂದ ಏನೂ ಕೂಡ ತಿಂದಿರಲಿಲ್ಲ. ಹಾಗಾಗಿ ಏನು ತಿಂದೆ ಅಮ್ಮ ಅಂದರು. ಸೊ ಏನೂ ತಿಂದಿಲ್ಲ ಅನ್ನೋದಕ್ಕೆ ಅವಳು ನನಗೆ ಸ್ಪೈಸಿಯಾಗಿರೋ ಆಮ್ಲೆಟ್ ಅಂದರೆ ಇಷ್ಟ ಆಗುತ್ತೆ, ಹಾಗಾಗಿ ಆಮ್ಲೆಟ್ ಮಾಡಿಕೊಂಡು ಹಾಗೆ ನನಗೆ ಕಾಫಿ ಕೂಡ ಮಾಡ್ಕೊಂಬಂದಿದ್ಲು. ಅದು ನಾನು ಕೇಳಿಸ್ಕೊತೀನಿ ಅಂತ ಫುಲ್ಲು ನಿಧಾನ ಮಾತಾಡ್ತಾಯಿದ್ಲು. ಹಾಗಾಗಿ ಅವಳ ವಾಯ್ಸ್ ಅಷ್ಟು ಕ್ಲಿಯರಾಗಿ ನಿಮಗೆ ಕೇಳಿಸಿರಲ್ಲ. ಸೊ ಏನಾದರೂ ಅಟ್ಲೀಸ್ಟ್ ಅವಳಿಗೆ ನಾನು ಮಲ್ಕೊಂಡಿದ್ದಾಗ ನನಗೆ ಏನಾದರೂ ಮಾಡಿಕೊಡ್ಬೇಕು ಅನ್ನೋ ಥಾಟ್ ಬಂತಲ್ವ, ಸೊ ನಂಗೆ ತುಂಬಾ ಖುಷಿ ಆಯಿತು. ಆ ಟೈಮ್ ನಾನು ತಿಂದಾದ್ಮೇಲೆ ನಂಗೆ ಒಂಥರ ಕಣ್ಣಲ್ಲೇ ನೀರು ತುಂಬ್ಕೊಂಡಾಗಾಯ್ತು. ಯಾಕೆಂದರೆ ಬೆಳಗ್ಗೆಯಿಂದ ಇಷ್ಟು ನನಗೆ ಹೊಟ್ಟೆ ಕೂಡ ಹಸಿವಾಗ್ತಾಯಿತ್ತು ಮತ್ತು ಸುಸ್ತಿಗೆ ಎದ್ದೇಳೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಸೊ ಆ ಟೈಮಲ್ಲಿ ನನ್ನ ಮಗಳು ಪಾಪ ಅವಳನ್ನ ಸ್ಕೂಲಿಂದ ನಾನು ಕರ್ಕೊಂಬರೋದಕ್ಕೆ ಹೋಗಿರಲಿಲ್ಲ, ಅವಳೇ ಬಂದಿದ್ಲು ಸ್ಕೂಲಿಂದ. ಬಂದ ತಕ್ಷಣವೇ ನನಗೆ ಇದನ್ನು ಮಾಡಿಕೊಟ್ಟಿದ್ದು ನೋಡಿ ನಿಜ ನನಗೆ ಖುಷಿ ಆಯಿತು.
ಹ್ಞೂ.
Thank you so much. ಏನು ಮಾಡಿದೆ?
ಇನ್ನೊಂದು ಸರ್ಪ್ರೈಸ್ ಇದೆ.
ಏನು?
ಇರು. ಇಲ್ಲಿ.
Thank you ಬಂಗಾರ. ಯಾವಾಗ ಮಾಡಿದ್ರಲ್ಲ?
ಆಗಲೇ ಮಾಡಿದೆ.
ನನಗೆ ಜ್ವರ ಬಂದು ಬೆಳಗ್ಗೆಯಿಂದ ಮಲ್ಕೊಂಡಿದ್ದೆ. ಅವ್ಳು ಕರ್ಕೊಂಬರೋದಕ್ಕೂ ಹೋಗಿಲ್ಲ, ಇವತ್ತು ಅವಳೇ ಬಂದಿದ್ದಾಳೆ. ಫುಲ್ಲು ಜ್ವರ, ಏನೂ ತಿಂದು ಕೂಡ ಇರಲಿಲ್ಲ. ನನ್ನ ಮಗಳು ನೋಡಿ ಆಮ್ಲೆಟ್ ಮಾಡಿಕೊಟ್ಟಿದ್ದಾಳೆ, ಕಾಫಿ ಮಾಡಿಕೊಟ್ಟಿದ್ದಾಳೆ. Thank you so much.
Welcome.
ನೋಡಿ, ಹೆಣ್ಮಕ್ಳಿದ್ರೆ ಮನೇಲೊಂದು ಹಿಂಗೆ ಅರ್ಥ ಮಾಡ್ಕೊಂಡು ಏನಾದರೂ ಮಾಡ್ಕೊಡ್ತಾರೆ. ನನ್ನ ಮಗಳು ಬಂದು ನೋಡಿದ ತಕ್ಷಣ ನನಗೆ ಜ್ವರ ಫುಲ್ ಸುಟ್ಟೋಗ್ತಾಯಿತ್ತು. ಬಾಗ್ಲು ಹಾಕ್ಕೊಂಡು ಎಲ್ಲ ಡೋರ್ ಆವಾಗಲೇ ತೆಗಿ ತೆಗಿ ಅಂದರೂ ತೆಗ್ದಿಲ್ಲ. Thank you.
Welcome.
Thank you so much.
Welcome.
So ಅದಾದಮೇಲೆ ಕ್ಯೂಟಿ ಮಾಡಿಕೊಟ್ಟಿದ್ಲು, ತಿಂದ್ಕೊಂಡು ಸ್ವಲ್ಪ ಹೊತ್ತನ್ನ ರೆಸ್ಟ್ ಮಾಡಿದೆ. ಮತ್ತೆ ಇನ್ನು ಯಾವುದೇ ರೀತಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಅವತ್ತು ನೈಟ್ ಮತ್ತೆ ಜ್ವರ ಜಾಸ್ತಿ ಆಗಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದಿದ್ವು. ಸೊ ನೆಕ್ಸ್ಟ್ ಡೇಗೆ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು. ನೆಕ್ಸ್ಟ್ ಡೇಗೆ ಸ್ವಲ್ಪ ಜ್ವರ ಕಮ್ಮಿ ಅನಿಸಿತ್ತು. ಬೆಳಗ್ಗೆ ಎದ್ದು ಏನಾದರೂ ಅಡುಗೆ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು, ಸೊ ಸಾಂಬಾರು ನನಗೆ ಬೇಳೆ ಸಾಂಬಾರು ತಿನ್ನೋಕ್ಕಾಗ್ತಾಯಿಲ್ಲ ಅಂತ ಅನಿಗೆ ಹೇಳಿದೆ. ಹಾಗಾಗಿ ಅನಿ ಹೋಗಿ ಸೊಪ್ಪು ತೊಗೊಬಂದಿದ್ರು. ಸೊ ಸೊಪ್ಪು ಸಾಂಬಾರು ಮುದ್ದೆ ಎಲ್ಲ ಮಾಡಿದ್ದೆ ಬೆಳಗ್ಗೆನೆಯ. ಸೊ ಸ್ವಲ್ಪ ಮುದ್ದೆ ತಿಂದು ಹಾಗೆ ಡಾಕ್ಟರ್ ಟ್ಯಾಬ್ಲೆಟ್ಸ್ಗಳೆಲ್ಲ ಕೊಟ್ಟಿದ್ರು. ಅದು ಟ್ಯಾಬ್ಲೆಟ್ಸ್ಗಳು ಒಂದೊಂದು ಟ್ಯಾಬ್ಲೆಟ್ಸ್ಗಳು ಇಷ್ಟಿಷ್ಟು ದಪ್ಪ ಇತ್ತು, ಆ ಥರ ಟ್ಯಾಬ್ಲೆಟ್ಸ್ಗಳು ಕೊಟ್ಟಿದ್ರು. ಅದು ಗಂಟ್ಲೊಳಗಡೆನೇ ಇಳೀತಾ ಇರಲಿಲ್ಲ.
ಸೊ ಮಾತ್ರೆಗಳನ್ನ ಯಾವಾಗಲೂ ನಾನು ಎಷ್ಟೊಂದು ಮಾತ್ರೆ ತೊಗೊತಾನೆ ಇರಲಿಲ್ಲ, ಒಂದೆರಡು ಕುಡಿದ್ಬಿಟ್ಟು ಸುಮ್ಮನೆ ಬಿಸಾಕ್ಬಿಡ್ತಾ ಇದ್ದೆ. ಬಟ್ ಈ ಸಲ ಕಂಪ್ಲೀಟಾಗಿ ಅವ್ರು ಕೊಟ್ಟಿರೋ ಅಷ್ಟು ಟ್ಯಾಬ್ಲೆಟು ಕುಡಿದ್ರೂ ಹುಷಾರಾಗಿರಲಿಲ್ಲ, ಆ ಥರ ಆಗಿತ್ತು. ಯಾವಾಗಲೂ ಒಂದೆರಡು ಕುಡಿದ್ಬಿಟ್ಟು ಹುಷಾರಾಗ್ಬಿಡೋದು, ಎತ್ತಾಕ್ಬಿಡ್ತಾ ಇದ್ದೆ. ಸೊ ಈ ಸಲ ಅದನ್ನೇ ನಮ್ಮ ಮನೆಯವ್ರು ಹೇಳ್ತಾರೆ, ಯಾವಾಗ ನೋಡಿದ್ರೂ ಟ್ಯಾಬ್ಲೆಟ್ಗಳು ಬಿಸಾಕ್ತಾ ಇದ್ದೆ, ಇವಾಗ ನೋಡಿದ್ರೆ ಮತ್ತೆ ಒಂದೊಂದು ಶೀಟ್ ತರಿಸ್ಕೊಂಡಿದೆಯಲ್ಲ ಅಂತ. ಸೊ ಕುಡ್ದಾಗ ಸ್ವಲ್ಪ ಹಂಗೆ ಅನ್ಸೋದು, ಆಮೇಲೆ ಮತ್ತೆ ಚಳಿ ಜ್ವರ ಹಿಂದೆನೇ ಸ್ಟಾರ್ಟ್ ಆಗಿಬಿಡೋದು. ಅದ್ರ ಜೊತೆಗೆ ಎಷ್ಟು ಕೋಲ್ಡ್ ಇತ್ತು ಅಂದರೆ ಹೆವಿ ಕೋಲ್ಡು, ಮತ್ತು ತಲೆ ಫುಲ್ಲು ಭಾರ, ತಲೆ ಬಗ್ಗಿಸ್ಬಿಟ್ರೆ ಫುಲ್ಲು ತಲೆ ಎಲ್ಲ ನೋವು ಹೊತ್ಕೊಳ್ಳೋದು, ಆ ಥರ ಆಗಿತ್ತು. ಸೊ ಬೆಳಗ್ಗೆನೇ ಅಡುಗೆ ಮಾಡಿಟ್ಟಿದ್ದರಿಂದ ಏನಾಯಿತು, ಪಾಪ ಮಕ್ಕಳು 3 ಟೈಮು ಅದನ್ನೇ ತಿಂದ್ಕೊಂಡ್ರು. ಬಾಸುಗೆ ವೃದ್ಧಿಗೆ ಅವ್ರಿಗೆ ಊಟ ತಿನ್ನಿಸ್ಲೇಬೇಕು. ಸೊ ಅವರು ಮಾಡಲ್ಲ ಊಟನ, ಕ್ಯೂಟಿ ಅವ್ರಿಗೂ ತಿನ್ನಿಸಿ ಪಾಪ ಅವಳೇ ನೋಡಿಕೊಂಡ್ಲು. ಹನಿಗೂ ಸ್ವಲ್ಪ ಹೆಲ್ತು ಅಷ್ಟೊಂದು ಕಂಫರ್ಟಬಲ್ ಇರಲಿಲ್ಲ ಅವರೂ. ಸೊ ಅದರಲ್ಲಿ ಅವರು ಕೂಡ ಬಾಸನ್ ಸ್ವಲ್ಪ ಹೊತ್ತು ಆಚೆ ಕಡೆ ಕರ್ಕೊಂಡೋಗಿದ್ರು. ಅವನು ಬಿಟ್ಟರೆ ನನ್ನ ಹತ್ರನೇ ಬರ್ತಾ ಇದ್ದ. ಸೊ ಅವನು ಇರ್ತಾನೆ ಇರಲಿಲ್ಲ. ಮತ್ತೆ ಅವ್ನಿಗೆ ಆಲ್ರೆಡಿ ಯಾವಾಗ ತಾನೇ ಹುಷಾರಾಗಿ ಒಂದು ವೀಕ್ ಆಗಿತ್ತು ಅವನಿಗೆ ಪಾಪ ಜ್ವರ ಹೋಗಿ, ಮತ್ತು ನನ್ನ ಜೊತೆ ಬಂದರೆ ಸೇರಿಸ್ಕೊಂಡ್ರೆ ಇನ್ನೆಲ್ಲಿ ಜ್ವರ ಅವನಿಗೆ ಮತ್ತೆ ಸ್ಟಾರ್ಟ್ ಆಗುತ್ತೋ ಅಂತ ಅವನನ್ನು ಕಂಪ್ಲೀಟಾಗಿ ನನ್ನ ಹತ್ರದಿಂದ ಅವಾಯ್ಡ್ ಮಾಡ್ತಾ ಇದ್ದೆ. ಹಾಗಾಗಿ ಅವರಪ್ಪ ಸ್ವಲ್ಪ ಹೊತ್ತು ಆಚೆ ಕಡೆ ಅವನನ್ನು ಕರ್ಕೊಂಡೋಗಿ ಹಾಗೆ ನಮಗೆ ಊಟನೂ ಕೂಡ ತೊಗೊಬಂದಿದ್ರು ಎಲ್ರಿಗೂ ಹೋಟೆಲಲ್ಲೇ. ಆ ಊಟ ಏನು ಉಪ್ಪೂ ಇಲ್ಲ ಖಾರನೂ ಇಲ್ಲ ಅಂತ ಊಟ. ಸೊ ಅದನ್ನು ತಿಂದರೆ ಪೇಷಂಟ್ ಇಲ್ಲದೆ ಹೋದರೂ ಪೇಷಂಟ್ ಅನ್ನಿಸ್ಬಿಡುತ್ತೆ. ಸೊ ಆ ಥರ ಆಗಿತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನಾನು ನೆಕ್ಸ್ಟ್ ವಿಡಿಯೋ ಜೊತೆ, ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಕಂಪ್ಲೀಟಾಗಿ ಹುಷಾರಾಗಿ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Lots of love. Bye.